ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಈ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ. ಯಾವುದಪ್ಪ ಅಂತಂದ್ರೆ ರೇಷನ್ ಕಾರ್ಡ್ನ ಸಂಬಂಧವಾಗಿ ಎರಡು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು ಸರ್ಕಾರ. ಯಾವೆಲ್ಲ ಗುಡ್ ನ್ಯೂಸ್ ಅಂತಂದ್ರೆ, ಯಾರೆಲ್ಲ ಇಷ್ಟು ದಿನಗಳ ಕಾಲ ರೇಷನ್ ಕಾರ್ಡ್ಗೆ ಕಾಯ್ತಾ ಇದ್ರು, ಅಪ್ರೂವಲ್ ಆಗಿರ್ಬೋದು ಅಥವಾ ಹೊಸ ಹೊಸ ration card ಅರ್ಜಿ ಯಾವಾಗ ಕರೀತಾರೆ ಅಂತ ಕಾಯ್ತಾ ಇದ್ರು, ಸೊ ಆ ಎರಡಕ್ಕೂ ಇವಾಗ ಸರ್ಕಾರ ಆನ್ಸರ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಎಸ್, ಯಾವ ಡೇಟಿಗೆ ಈ ಒಂದು ಅರ್ಜಿನ ಕರೀತಾರೆ ಮತ್ತೆ ಅಪ್ರೂವಲ್ನ ಯಾವಾಗ ರೇಷನ್ ಕಾರ್ಡ್ಗೆ ಮಾಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಮೊನ್ನೆ ಆದಂಥ ಒಂದು ಬಜೆಟ್ ಮಂಡನೆಯಲ್ಲಿ ಆಹಾರ ಇಲಾಖೆಯ ಸಚಿವರಾದಂಥ ಕೆ ಎಚ್ ಮುನಿಯಪ್ಪರವರನ್ನ ಪ್ರಶ್ನೆ ಕೇಳಲಾಗುತ್ತೆ. ಏನಂತಂದ್ರೆ, ನೀವು ರೇಷನ್ ಕಾರ್ಡ್ನ ಅಪ್ರೂವ್ ಯಾವಾಗ ಮಾಡ್ತೀರಾ ಅಥವಾ ಈ ಹೊಸ ರೇಷನ್ ಕಾರ್ಡ್ನ ಯಾವಾಗ ನೀವು ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀರಾ ಅಂತ ಕೇಳಿದಾಗ ಅವರು ಹೇಳಿದಂಥ ಪ್ರಶ್ನೆಗಳು ಏನೇನೆಂಬುದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮತ್ತೆ A P L card, B P L card ಮತ್ತೆ ಈ ಒಂದು ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿನ ಹಾಕಿ ಹಾಕಿದಿರೋ ಅಥವಾ ಯಾರೆಲ್ಲ ಅರ್ಜಿನ ಹಾಕ್ಬೇಕಂತ ಇದ್ರು ಎಲ್ಲೆಲ್ಲೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಸ್ಕಿಪ್ ಮಾಡದೆ ಈ ವಿಡಿಯೋ ವಿಡಿಯೋ ನೋಡಿದ್ರೆ ತಿಳಿಯುತ್ತೆ. ಈ ವಿಡಿಯೋದಲ್ಲಿ ಏನೆಲ್ಲ ನಾನು ಹೇಳಿದ್ರೆ ಅಂತ ನಿಮಗೆ ತಿಳಿಯುತ್ತೆ. ಮತ್ತೆ ಯಾವಾಗ ಅರ್ಜಿನ ಕರೀತಾರೆ, ಮತ್ತೆ ನೀವು ಅರ್ಜಿ ಹಾಕಿದಂತ ರೇಷನ್ ಕಾರ್ಡ್ಗೆ ಹಾಕಿದಂಥ ಅರ್ಜಿಗಳು ಯಾವಾಗ ನಿಮಗೆ ಆ ಒಂದು ಅರ್ಜಿ ಅಪ್ರೂವಲ್ ಆಗಿ ration card ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸಿಕೊಡ್ತೇನೆ ಅಂತ ಹೇಳ್ಬೋದು. ಎಸ್, ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಆಲ್ ಅಂತ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಆಲ್ ಅಂತ ಒತ್ತೋದ್ರಿಂದ, ಬೆಲ್ ಐಕನ್ ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕೋದು ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ ಅಂತ ಹೇಳ್ತಾ, ಹಾಗೆ ಯಾರನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರು ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಸ್, ಈ ಒಂದು ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ, ಯಾವಾಗ ಈ ಒಂದು ಅರ್ಜಿನ ಅಪ್ರೂವಲ್ ಮಾಡ್ತಾರೆ ಅಂತಂದ್ರೆ, ಈಗಾಗಲೇ ಅರ್ಜಿನ ಯಾರೆಲ್ಲ ಹಾಕಿದ್ರು ಸೊ ಅಂತ ಅರ್ಜಿಗಳು ಎರಡು ಲಕ್ಷದ ತೊಂಬತ್ತೈದು ಸಾವಿರ ಅರ್ಜಿಗಳನ್ನ ಸ್ವೀಕರಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಅಪ್ರೂವಲ್ ಆಗಿದಂಥ ಅರ್ಜಿಗಳು ಯಾವಷ್ಟಂದ್ರೆ ಐವತ್ತೇಳು ಸಾವಿರ ration card ಏನಿದೆ ಅವು ಈಗಾಗಲೇ ಮನೆ ಮನೆಗೆ ತಲುಪಿದೆ ಅಂತ ಹೇಳ್ಬೋದು. ಇನ್ನು ಉಳಿದಂಥ ಎರಡು ಲಕ್ಷದ ಅರವತ್ತು ಸಾವಿರ ಏನು ಚಿಲ್ಲರೆ ಚಿಲ್ಲರೆ ಇದೆಯಲ್ಲ, ಆ ಒಂದು ರೇಷನ್ ಕಾರ್ಡ್ಗಳು ಏನಾಗಿದೆ, ಇದೇ ಮಾರ್ಚ್ ಮೂವತ್ತೊಂದರೊಳಗಾಗಿ ನಾವು ನಿಮಗೆ ಸಂಪೂರ್ಣವಾಗಿ ಎಲ್ಲವನ್ನ ರೇಷನ್ ಕಾರ್ಡನ್ನು ಪಾವತಿ ಮಾಡ್ತೀವಿ ಅಂತ, ಅಂದ್ರೆ ರೇಷನ್ ಕಾರ್ಡ್ನ ಕೊಡ್ತೀವಿ ಅಂತ ತಿಳಿಸಿದೆ ಅಂತ ಹೇಳ್ಬೋದು. ಎಸ್, ಇದೊಂಥರ ಒಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾರೆಲ್ಲ ಕಾಯ್ತಾ ಇದ್ರು, ಅರ್ಜಿನ ಹಾಕಿದ್ರು, ನಮಗೆ ಇನ್ನೂ ಅಪ್ರೂವಲ್ ಸಿಗ್ತಾ ಇಲ್ಲ, ನಮ್ಮ ration card ಯಾವಾಗ ಬರುತ್ತೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ನೀವು ಅನ್ಕೋತಾ ಇದ್ರು, ನಿಮ್ಮ ration card ಏನಿದೆ ಇದೇ ಮಾರ್ಚ್ ಮೂವತ್ತೊಂದರೊಳಗಾಗಿ ನಿಮಗೆ ಆ ration card ಬರುತ್ತೆ ಅಂತ ಅವರು ಕೆ ಎಚ್ ಮುನಿಯಪ್ಪನವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಹೊಸದಾಗಿ ಅರ್ಜಿಯನ್ನ ಯಾರೆಲ್ಲ ಹಾಕೋರಿದ್ದಿರೋ ಅವ್ರಿಗೂ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ಬೋದು. ಯಾವಾಗ ಅಂತಂದ್ರೆ, ನೀವು ಯಾವಾಗ ಅರ್ಜಿನ ಹಾಕೋದು ಅಂತ ನಾವು ನೋಡೋದಾದ್ರೆ, ಇದೇ ಏಪ್ರಿಲ್ ಒಂದನೇ ತಾರೀಕಿಂದ ನೀವು ಅರ್ಜಿನ ಹಾಕೋಕೆ ಸ್ಟಾರ್ಟ್ ಮಾಡ್ಬೋದು ಅಂತಾರೆ. ಅವಾಗ ಅರ್ಜಿನ ಕರೀತಾರೆ, ನೀವು ಅವಾಗ ಅರ್ಜಿನ ಹಾಕಿ ನೀವು ರೇಷನ್ ಕಾರ್ಡನ್ನ ಪಡೆದುಕೊಳ್ಳಬಹುದು ಅಂತಾನೆ ಹೇಳ್ಬೋದು. ಸೊ ಇದು ಅದು ಒಂಥರ ಒಳ್ಳೆಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇವಾಗ ಈ ಒಂದು ಎರಡು ಮೂರು ದಿನಗಳ ಹಿಂದೆ ಏನಾಗ್ತಿದೆ, ration card ಅರ್ಜಿನ ಕರಿತಾ ಇದ್ರು, ಲಿಂಕ್ ಕೂಡ ಓಪನ್ ಆಗಿತ್ತು. ಆದರೆ ಒಂದು ಗಂಟೆ ಎರಡು ಗಂಟೆಗಳ ಕಾಲ ಮಾತ್ರ ಅದು ಓಪನ್ ಆಗ್ತಾ ಇತ್ತು. ಬಟ್ ಅದು ಅದರಿಂದ ಯಾರಿಗೂ ಕೂಡ ಉಪಯೋಗ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ವರಿಂದ ಆ ಇಶ್ಯೂ ಈ ಇಶ್ಯೂಯಿಂದ ಎಲ್ಲರೂ ಗಂಟೆಗಟ್ಟಲೆ ಕೆಲಸ ಬಿಟ್ಟು ಅಲ್ಲಿ ಹೋಗಿ ನಿಂತು ಕೂಡ ಆ ದಿನ ration card ಏನು ಆಗಲಿಲ್ಲ ಅಂತ ಹೇಳ್ಬೋದು. ಸೊ ಇವಾಗ ಏನಪ್ಪ ಅಫಿಷಿಯಲ್ ಆಗಿ ಅವರೇ ಹೇಳ್ತಾ ಇರೋದೇನಂತಾರೆ, ಏಪ್ರಿಲ್ ಒಂದನೇ ತಾರೀಕಿಂದ ನಾವು ಏನು ಮಾಡ್ತೀವಿ, ಹೊಸ ರೇಷನ್ ಕಾರ್ಡನ್ನು ಅರ್ಜಿನ ಕರಿತೀವಿ ಅಂತ. ಅರ್ಜಿನ ಹಾಕೋರಿದ್ದವರು ಏಪ್ರಿಲ್ ಒಂದನೇ ತಾರೀಕಿನ ಇಂದ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್, ಹಾಗಾದ್ರೆ ಇವಾಗ ನೀವು ಹೊಸ ಅರ್ಜಿಯನ್ನು ಹಾಕಬೇಕಾದ್ರೆ ನಿಮಗೆ ಯಾವೆಲ್ಲ ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತವೆ ಮತ್ತು ಅವರು ಹಾಕಿರುವಂಥ ಒಂದು ಕಂಡೀಷನ್ಗಳಿವೆ, ಯಾವೆಲ್ಲ ಕಂಡೀಷನ್ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಅವರು ಹೇಳುವಂಥದ್ದು ಒಂದು ಐದು ಆರು ಕಂಡೀಷನ್ ಅವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವೆಲ್ಲ ಕಂಡೀಷನ್ ಕೊಟ್ಟಿದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ತಿಳಿಸ್ತಾ ಇದ್ದೀನಿ. ಇದ್ರ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಆರು ಅಪ್ಡೇಟ್ಗಳನ್ನ ನೀವು ಕೇಳಬೇಕಾಗಿರುತ್ತೆ. ಸೊ ಮೊದಲನೇದಾಗಿ ನೋಡೋಣ ಯಾವುದಂತಂದ್ರೆ, ನಿಮ್ಮ ಹತ್ರ ನಾಲ್ಕು ಚಕ್ರದ ವೈಟ್ ಬೋರ್ಡ್ ಕಾರು ಇರಬಾರ್ದು. ನೀವು ಮಾತ್ರ ಆ ರೀತಿ ಕಾರ್ ಇದ್ರೆ ನಿಮಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಸಿಗೋದಿಲ್ಲ. ಸೊ ನೀವು ಅರ್ಜಿನ ಹಾಕಕ್ಕೆ ಹೋಗ್ಬೇಡಿ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇನ್ನು ನಿಮ್ಮ ಹತ್ರ ಎಲ್ಲೋ ಕಾರ್ಡ್ ಎಲ್ಲೋ ಕಾರ್ ಇದೆ, ಎಲ್ಲೋ ಬೋರ್ಡ್ ಕಾರ್ ಇದೆ, ನಮಗೆ ration card ಬರುತ್ತಿಲ್ಲ ಅಂತ ಕೇಳಿದ್ರೆ ಎಸ್ ನಿಮಗೆ ಬರುತ್ತೆ. ನಿಮ್ಮ ಹತ್ರ ಒಂದು ಒಂದೇ ಎಲ್ಲೋ ಕಾರ್ ಇರಬೇಕು. ಅದು ನೀವು ಜೀವನ ಉಪಾಯಕ್ಕೋಸ್ಕರ ಆ ಒಂದು ಕಾರ್ ನಡೆಸ್ತಾ ಇದ್ರೆ ನಿಮಗೆ B P L ration card ಏನಿದೆ ಅದು ಸಿಗುತ್ತೆ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಎರಡನೇದೇನಪ್ಪ ಅಂತಪ್ಪ ಏನಂತಾರೆ, ನಿಮ್ಮ ನಗರದಲ್ಲಿ ನಿಮ್ಮ ಒಂದು ಮನೆ ಏನಿದೆ ಒಂದು ಸಾವಿರ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇರಬಾರ್ದು. ಒಂದು ವೇಳೆ ಒಂದು ಸಾವಿರಕ್ಕಿಂತ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇದ್ರೆ ನಿಮಗೂ ಕೂಡ B P L ration card ಸಿಗಲ್ಲ ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಎರಡು ರೂಲ್ಸ್ಗಳನ್ನ ನಾನು ಹೇಳಿದ್ದಾರೆ. ಇನ್ನು ಮೂರನೇದೇನಪ್ಪ ಅಂತಂದ್ರೆ, ನೀವು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು ಅಥವಾ ಜಿ ಎಸ್ ಟಿ ಆಗಿರ್ಬೋದು, ಇವನ್ನ ನೀವು ಕಟ್ತಿರಬಾರ್ದು. ಈ ಒಂದು ಈ ಒಂದು ವೇಳೆ ಈ ಒಂದು ಕಟ್ಟುವಂಥವ್ರಾಗಿದ್ರೆ ನಿಮಗೂ ಕೂಡ B P L ration card ಏನಿದೆ ಅದು ಸಿಗೋದಿಲ್ಲ ಅಂತಾನೆ ಅವರು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ನಾಲ್ಕನೇದೇನಪ್ಪ ಅಂತಂದ್ರೆ, ನಿಮ್ಮ ಮನೆಗಳಲ್ಲಿ ಯಾರು ಕೂಡ ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು. ಒಂದು ವೇಳೆ ಸರ್ಕಾರಿ ನೌಕರಿಯಲ್ಲಿ ಇದ್ರೆ ನಿಮಗೂ ಕೂಡ ಏನಾಗಿದೆ B P L ration card ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಇನ್ನೊಂದು ಲಾಸ್ಟ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನೀವು ಏನಪ್ಪಾ ಅಂದ್ರೆ ನಿಮ್ಮ ಒಂದು ಹೊಲ ಅಂದ್ರೆ ನಿಮ್ಮ ಜಮೀನಿನ ಅದು ಏಳು ಎಕರೆಕ್ಕಿಂತ ಜಾಸ್ತಿ ಇರಬಾರ್ದು. ಒಂದು ವೇಳೆ ಏಳು ಎಕರೆಗಿಂತ ಜಾಸ್ತಿ ನಿಮ್ಮಲ್ಲಿ ಹೊಲ ಏನಾದರೂ ನಿಮಗೆ ಜಮೀನು ಏನಾದರೂ ಇದ್ರೆ ನಿಮಗೂ ಕೂಡ B P L ration card ಅರ್ಜಿಯನ್ನ ಹಾಕುವ ಹಾಗಿಲ್ಲ ಅಂತ ಅವರು ತಿಳಿಸಿದ್ದಾರೆ. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂತಂದ್ರೆ, ಇದು ಯಾರ ಕೈಯಲ್ಲೂ ಸಾಧ್ಯ ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ಕಂಡೀಷನ್ ಯಾರು ಕೂಡ ಪಾಲಿಸೋಕ್ಕಾಗಲ್ಲ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಎಷ್ಟೇ ಕಡು ಬಡವರಾಗಿದ್ರು ಕೂಡ ವರ್ಷಕ್ಕೆ ಅವ್ರು ಎಷ್ಟು ಆದಾಯ ಅಂತ ಇದ್ದೇ ಇರುತ್ತೆ. ಸೊ ಕೆಲವು ಅಲ್ಲಿ ಇಲ್ಲಿ ನಿಮ್ಗೆ ಸಿಗ್ಬೋದು, ಬಟ್ ಆದರೆ ಈ ರೀತಿ ಇರುವಂಥವ್ರು ತುಂಬಾ ಜನ ಸಿಗೋದಕ್ಕೆ ಆಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ನಿಮ್ಮ ವರ್ಷದ ಆದಾಯ ಏನಿದೆ ಅದು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಅಂತಂದ್ರೆ ನೀವು ತಿಂಗಳಿಗೆ ನಿಮ್ಮ ಒಂದು ಪೇಮೆಂಟ್ ಆಗಿರ್ಬೋದು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಮಾತ್ರ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ರೆ ನಿಮ್ಮ ಒಂದು ವರ್ಷ ಆದಾಯ ಜಾಸ್ತಿ ಇರುತ್ತೆ. ಹಾಗಾಗಿ ನಿಮಗೆ ಏನಾಗುತ್ತೆ, ಬಿ ಪಿ ಎಲ್ ಕಾರ್ಡನ್ನ ಪಡೆದುಕೊಳ್ಳುವಂತ ಅರ್ಹತೆ ಇರೋದಿಲ್ಲ ಅಂತಾರೆ ಅವರು ತಿಳಿಸಿಕೊಟ್ಟಿದ್ದಾರೆ. ಸೊ ಈ ಹೇಳಿದಂಥ ಈ ಎಲ್ಲ ಮೇನ್ ಕಂಡೀಷನ್ಗಳನ್ನ ನೀವು ಪಾಲಿಸಬೇಕು. ಈ ಕಂಡೀಷನ್ಗಳನ್ನ ನೀವು ಮೀರಿದ್ರೆ ನಿಮಗೆ ಸಿಗೋದಿಲ್ಲ. ಈ ಕಂಡೀಷನ್ ಒಳಗೆ ನೀವಿದ್ರೆ ನಿಮಗೆ ಈಗಾಗಲೇ ಒಂದನೇ ತಾರೀಕಿನ ಕರೀತಾರಲ್ಲ, ಅದರಲ್ಲಿ ನೀವು ಬಿ ಪಿ ಎಲ್ ration card ಗೆ ಅರ್ಜಿನ ಹಾಕ್ಬೋದು ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ಇದರಿಂದ ಏನಾಗುತ್ತೆ ಅಂತಂದ್ರೆ ನೀವು ಯಾವೆಲ್ಲ ಡಾಕ್ಯುಮೆಂಟ್ ಹತ್ತು ನಿಮಗೆ ಬೇಕಾಗುತ್ತೆ ಅಂತ ನಾನು ಈಗ ತಿಳಿಸ್ಕೊಡ್ತೀನಿ. ಈಗ ಎ ಪಿ ಎಲ್ ಕಾರ್ಡನ್ನು ಮಾಡಿಸೋರಿಗೆ ಯಾವುದೇ ಒಂದು ಡಾಕ್ಯುಮೆಂಟ್ ಹತ್ತಲ್ಲ, ನೀವು ಆಧಾರ್ ಕಾರ್ಡನ್ನ ಜಸ್ಟ್ ಹೋದ್ರೆ ಸಾಕು. ಇನ್ನು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸೋರು ಏನಿದ್ದಾರೆ ಅಂತಂದ್ರೆ ನೀವು ಆಧಾರ್ ಕಾರ್ಡ್ನ ಹೋಗಬೇಕು ಮತ್ತು ಯಾರೆಲ್ಲ ನೀವು ration card ಲ್ಲಿ ಹೆಸರನ್ನು ಹಾಕ್ಬೇಕಂತ ಇದ್ದೀರೋ ಹೊಸದಾಗಿ ಮಾಡುವವರು ಅವರ ಇನ್ಕಮ್ ಕಾಸ್ಟ್ ಮತ್ತು ಆಧಾರ್ ಕಾರ್ಡ್ನ ಆಧಾರ್ ಕಾರ್ಡ್ನ ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಇಷ್ಟನ್ನು ತೆಗೆದುಕೊಂಡು ಹೋದರೆ ನಿಮಗೆ ಆ ರೇಷನ್ ಕಾರ್ಡಿಗೆ ಅರ್ಜಿನ ನೀವು ಹಾಕ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಇನ್ನು ಏನಪ್ಪಾ ಅಂತಂದರೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಯಾರ ಹತ್ರ ವೈಟ್ ಬೋರ್ಡ್ ಕಾರ್ ಇದ್ವು ಮತ್ತು ಅವ್ರ ಹತ್ರ ಯಾರೆಲ್ಲ ಯೆಲ್ಲೋ ಬೋರ್ಡ್ ಮೂರಿಂದ ನಾಲ್ಕು ಕಾರ್ಗಳಿದ್ವು ಅವರು ರೇಷನ್ ಕಾರ್ಡ್ಗಳನ್ನು ಮೂಡಿಗೆರೆಯಲ್ಲಿ ಐದುನೂರ ತೊಂಬತ್ತೊಂಬತ್ತು ಪಡಿತರ ಚೀಟಿಗಳನ್ನ ಅಂದರೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸೊ ಆಮೇಲೆ ಅದನ್ನು ಪರಿಶೀಲನೆ ಮಾಡಿ ಯಾರ ಹತ್ರ ಯೆಲ್ಲೋ ಬೋರ್ಡ್ ಇದೆಯೋ, ಯಾರ ಹತ್ರ ಒಂದಕ್ಕಿಂತ ಜಾಸ್ತಿ ಯೆಲ್ಲೋ ಬೋರ್ಡ್ ಇಲ್ವೋ ಅವರನ್ನ ಏನಿದೆ ಅವರು ನೀವು ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕುವಂತ ಅವರಿಗೆ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಹತ್ರ ಇದು ವೈಟ್ ಬೋರ್ಡ್ ಕಾರ್ಡ್ ಇದ್ರೆ ನೀವು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಹಾಕ್ಬೋದು, ಅದಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ಅವರು ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್, ಇಷ್ಟ ಇತ್ತು ಈ ಇವತ್ತಿನ ಒಂದು ಅಪ್ಡೇಟ್. ಈ ಅಪ್ಡೇಟ್ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ, ಎಲ್ಲರಿಗೂ ತಿಳಿದೆ ಅಂತ ಅನ್ಕೋತೀನಿ. ಎಸ್, ಇಷ್ಟನ್ನ ನೀವು ಪಾಲಿಸಬೇಕಾಗುತ್ತೆ. ಈ ಕಂಡೀಷನ್ ನೀವು ಪಾಲಿಸಿ ಕಂಡೀಷನ್ ಒಳಗಿದ್ರೆ ನಿಮಗೆ ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ ಅಂತ ಅವರು ಹೇಳ್ಕೊಟ್ಟಿದ್ದಾರೆ. ಈ ಕಂಡೀಷನ್ ಒಳಗೆ ಯಾರೆಲ್ಲ ಇದ್ರೋ ನೀವು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಹಾಕ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.